ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾನು ಪ್ರವೀಣ್ ಹಡಪದ್, ನೀವು ನೋಡ್ತಾ ಇದ್ದೀರಿ K T T V Kannada. ವೀಕ್ಷಕ ಪ್ರಭುಗಳೇ, ಕೆಲವು ದಿನಗಳ ಹಿಂದೆ ಸಿ ಜೆ ಐ ಆಗಿರುವಂತಹ ಬಿ ಆರ್ ಗವಾಯಿ ಅವರ ಮೇಲೆ ಒಂದು ಈ ಶೂ ದಾಳಿ ಆಗಿತ್ತು. ಅಂದರೆ ಈ ಶೂವನ್ನು ಎಸೆದಿರುವಂತಹ ಪ್ರಕರಣ ನಡೆದಿತ್ತು. ಈ ಪ್ರಕರಣವನ್ನು ನಮ್ಮ ಭಾರತದ ತುಂಬೆಲ್ಲ ಖಂಡನೆ ಮಾಡ್ತಾ ಇದ್ದಾರೆ. ಅನೇಕ ಕಡೆ ವಕೀಲರು ಬೀದಿಗಿಳಿದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕೃತ್ಯ ಹೇಯವಾಗಿರುವಂತಹ ಕೃತ್ಯ ಇದು. ಇಂಥ ಒಂದು ಘಟನೆ ಈ ಹಿಂದೆ ನಡೆದಿಲ್ಲ, ಮುಂದೆ ನಡಿಬಾರದು ಅಂತ ಹೇಳಿ ಎಲ್ಲ ವಕೀಲರು ಸಮಾನ ಮನಸ್ಕತೆಯಿಂದ ಅಥವಾ ಮನಸ್ಥಿತಿಯಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಈಗ ವಿಜಯಪುರದಲ್ಲಿ ಹಮೀದ್ ಮುಶ್ರಫ್ ಅವರು ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಸೊ ಏನು ಹೇಳಿದ್ದಾರೆ ಅಂತಂದರೆ, ಇದೇ ಹದಿನಾರನೇ ತಾರೀಕಿನಂದು ವಿಜಯಪುರ ಬಂದ್ ಆಗಲಿದೆ. ನಂತರ ಇಲ್ಲಿ ಈ ಬಂದನ್ನು ಬೇರೆ ಬೇರೆ ಸಂಘಟನೆಗಳಿಂದ ಆಯೋಜನೆ ಮಾಡಲಾಗಿದೆ. ಇದು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿರುವಂತಹ ಒಂದು ಬಂದ್ ಅಲ್ಲ, ಇದು ಎಲ್ಲ ವಿಜಯಪುರದ ಬೇರೆ ಬೇರೆ ಸಂಘಟನೆಗಳು, ಪ್ರಗತಿಪರರು, ನಾಯಕರು ಅಂದರೆ ಜನನಾಯಕರು, ನಂತರ ಒಂದಿಷ್ಟು ಬೇರೆ ಬೇರೆ ಜಿಲ್ಲೆಯ ಒಂದಿಷ್ಟು ನಾಯಕರು ಸಹ ಬರ್ತಾರೆ. ಹೀಗಾಗಿ ವಿಜಯಪುರ ಇದೇ ಹದಿನಾರನೇ ತಾರೀಕಿನಂದು ಬಂದ್ ಆಗಲಿದೆ. ಸೊ ಏನೇನೆಲ್ಲ ಇರುತ್ತೆ, ಏನೇನೆಲ್ಲ ಇರೋದಿಲ್ಲ ಅನ್ನುವಂಥದ್ದನ್ನು ಹಮೀದ್ ಮುಶ್ರಫ್ ಅವರು ಹೇಳಿದ್ದಾರೆ. ಏನೇನಿರುತ್ತೆ ಅಂತಂದರೆ, ದಿನಾವಶ್ಯಕ ವಸ್ತುಗಳೆಲ್ಲವೂ ಇರ್ತವೆ. ಆರೋಗ್ಯದ ದೃಷ್ಟಿಯಿಂದ ಆಸ್ಪತ್ರೆಗಳು, ಬೇರೆ ಬೇರೆ ಜನರಿಗೆ ಏನು ಅವಶ್ಯಕತೆ ವಸ್ತುಗಳಿರ್ತವಲ್ಲ ಅವೆಲ್ಲ ಇರ್ತವೆ. ಆದರೆ ಬೇರೆ ಬೇರೆ ರೀತಿಯಾದಂತಹ ಅಂಗಡಿ ಮುಗ್ಗಟ್ಟುಗಳು ಬಂದಾಗಲಿವೆ. ಸೊ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಸಹಕಾರ ಕೊಡಿ. ನಮ್ಮ ಒಂದು ಕಾನೂನು ಏನಿದೆ, ಆ ಕಾನೂನಿನ ಒಂದು ಗುರುತರವಾಗಿರುವಂತಹ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಸಿ ಜೆ ಆಗಿರುವಂತಹ ಈ ಗವಾಯಿಯವರ ಮೇಲೆ ಇಂಥದ್ದೊಂದು ಕೃತ್ಯಕ್ಕೆ ಏನು ಮುಂದಾಗಿರ್ತಕ್ಕಂತಹ ವ್ಯಕ್ತಿಗೆ ಒಂದು ಸರಿಯಾದಂತಹ ಶಿಕ್ಷೆ ಆಗಬೇಕು, ಇದೊಂದು ಉಳಿದವರಿಗೆಲ್ಲ ಪಾಠ ಆಗಬೇಕು. ಆ ನಿಟ್ಟಿನಲ್ಲಿ ಇವತ್ತು ಹಮೀದ್ ಮುಶ್ರಫ್ ಅವರು ಒಂದು ಕರೆಯನ್ನು ಕೊಟ್ಟಿರುವಂಥದ್ದು. ಸೊ ಒಂದು ಪ್ರೆಸ್ ಮೀಟ್ ಮಾಡಿ ಈ ಒಂದು ವಿಷಯವನ್ನು ಹೇಳಿದ್ದಾರೆ. ಸೊ ಈಗ ಸಿ ಜೆ I ಅವರ ಮೇಲೆ ಆಗಿರುವಂತಹ ಈ ಒಂದು ಕೃತ್ಯಕ್ಕೆ ಎಲ್ಲ ಕಡೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಇವತ್ತು ಬೆಂಗಳೂರಾಗಿರಬಹುದು ಅಥವಾ ರಾಜಧಾನಿಯಿಂದ ಹಿಡ್ಕೊಂಡು ಎಲ್ಲ ಜಿಲ್ಲೆಗಳಲ್ಲೂ ಸಹ ಈ ಒಂದು ಕೃತ್ಯಕ್ಕೆ ಖಂಡನೆ ವ್ಯಕ್ತವಾಗ್ತಾ ಇದೆ. ಅನೇಕರು ಇಂತಹ ಕೃತ್ಯಕ್ಕೆ ಕಾರಣವಾಗಿರುವಂತಹ ವ್ಯಕ್ತಿ, ಆ ವಕೀಲ ಏನಿದ್ದಾರೆ ಅವರನ್ನು ಬಂಧಿಸಬೇಕು ಅಂತ ಹೇಳಿ ಒಂದಿಷ್ಟು ಜನ ಈಗ ಒಂದಿಷ್ಟು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಹಾಗೆ ಕೆಲವೊಂದಿಷ್ಟು ಜನ ಇದನ್ನು ಸಮರ್ಥನೆಯನ್ನ ಮಾಡಿಕೊಳ್ಳುವಂತಹ ಮನಸ್ಥಿತಿಯಲ್ಲೂ ಸಹ ಇದ್ದಾರೆ. ಸೊ ವೀಕ್ಷಕ ಪ್ರಭುಗಳೇ, ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಜಯಪುರ ಇದೇ ಹದಿನಾರನೇ ತಾರೀಕಂದು ಬಂದ್ ಆಗಲಿದೆ. ಸೊ ಎಲ್ಲರೂ ಸಹಕಾರವನ್ನು ಕೊಡಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಹೇಳಿ ಹಮೀದ್ ಮುಶ್ರೀಫ್ ಅವರು ಹೇಳ್ಕೊಂಡಿರುವಂಥದ್ದು. ಸೊ ಮತ್ತೊಂದು ಒಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.